ಹೇಳ್ತಿರೋದು ನಮ್ಮ ಗ್ರಾಮ ಸಹಾಯಕ ಇಲ್ಲ ಸ್ವಾಮಿ, ನಾವು ಬೇರೆ ಒಬ್ಬರು ಮಾಡ್ಕೊಡಿ
ನೆಕ್ಸ್ಟ್ ಅರೇಂಜ್ ಮಾಡ್ತೀನಿ. ನೆಕ್ಸ್ಟ್
ಸರ್. ಇವತ್ತೇ ಮಾಡ್ಕೊಡ್ಬೇಕು ಸರ್, ಅದನ್ನ ಒಂದು ಗೈಡ್ಲೈನ್ಸ್ ಮಾಡಿ.
ಏನಾಗಿದೆ?
ಸರ್, ನಮ್ಮ ಹೆಸರು ಸಂತೋಷ್ ಅಂತ ಹೇಳ್ಬಿಟ್ಟು. ಎಲ್ಲ ಇಡೀ ಗೌರಿಬಿದನೂರು ತಾಲೂಕಿನಲ್ಲಿ ಇರ್ತಕ್ಕಂಥ ಗ್ರಾಮ ಪಂಚಾಯತಿ ಪಿ ಡಿ ಒಗಳು ಮತ್ತು ಕಾರ್ಯದರ್ಶಿಗಳು ಕೇಂದ್ರ ಸ್ಥಾನದಲ್ಲಿರಬೇಕು ಅಂತ ಸರ್ಕಾರದಿಂದ ಸುತ್ತೋಲೆ ಇದೆ ಸರ್. ಅದು ಎರಡ್ ಸಾವಿರದ ಹನ್ನೆರಡರಲ್ಲೇ ಇದೆ ಸುತ್ತೋಲೆ. ಆ ಸುತ್ತೋಲೆ ಸಮೇತ ನಮಗೆ ನಾನು ಅಟ್ಯಾಚ್ ಮಾಡಿ ಕೊಟ್ಟಿದ್ದೀನಿ ಸರ್. ಇದಕ್ಕೆ ಸಂಬಂಧಪಟ್ಟಂತೆ ನಾನು ಆನ್ಲೈನ್ ಕಂಪ್ಲೇಂಟ್ ಹಾಕಿದ್ದೀನಿ, ನಾರ್ಮಲ್ ಆಗಿ ವಾಟ್ಸಾಪ್ ಅಲ್ಲಿ ಕಳ್ಸಿಕೊಟ್ಟಿದ್ದೀನಿ, ಕನ್ಸರ್ನ್ ಇ ಒ ಸಾಹೇಬ್ರಿಗೆ ಫೋನ್ ಮಾಡಿ ಮಾತಾಡಿದ್ದೀನಿ ಸರ್. ಫೋನ್ ಮಾಡಿ ಮಾತಾಡಿದ್ರೆ ಇದು ನನ್ನ ಗಮನಕ್ಕಿಲ್ಲ ಅಂತಂದ್ರೆ, ಇದ್ರ ವಿಚಾರವಾಗಿ ಜಿಲ್ಲಾ ಪಂಚಾಯತಿ ಸಿ ಇ ಒ ಅವ್ರ ಸಮೇತ ಲೆಟರ್ ಹಾಕಿದ್ದಾರೆ. ಇದ್ರ ಬಗ್ಗೆ ಕ್ರಮ ತಗೊಂಡು ಫಸ್ಟ್ ಅವ್ರ ಮೇಲೆ ಆಕ್ಷನ್ ತಗೊಳ್ಳಿ ಅಂತ. ಇದನ್ನ ಸುವಮೋಟೋ ಕೇಸ್ ಮಾಡ್ಬೇಕು ಸರ್ ಕನ್ಸರ್ನ್ ಇ ಒ ಮೇಲೆ.
ನೆಕ್ಸ್ಟ್.
ಎದುರೆ ಗ್ರಾಮ ಸರ್, ಎದುರೆ ಗ್ರಾಮದಲ್ಲಿ ಆಂತರಿಕ ರಸ್ತೆಗಳಿದೆ, ರಸ್ತೆ ಮತ್ತು ಚರಂಡಿಗಳು.
ಗ್ರಾಮ
ಹಾ ಸರ್, ಆಂತರಿಕ ರಸ್ತೆ ಮತ್ತು ಚರಂಡಿಗಳ ಮೇಲೆ ಅನಧಿಕೃತವಾಗಿ ಕಾಂಪೌಂಡ್ ಕಟ್ತಾರೆ, ಮೆಟ್ಲುಗಳು ಕಟ್ತಾರೆ, ಶೌಚಾಲಯಗಳು ಕಟ್ತಾರೆ. ಇದ್ರ ಬಗ್ಗೆ ಕನ್ಸರ್ನ್ ಪಿ ಡಿ ಒಗೆ
ಎಲ್ಲೆಲ್ಲ ಎಲ್ಲೆಲ್ಲಾಗಿದೆ ಎಲ್ಲೆಲ್ಲಾಗಿದೆ
ಎದುರೇ ಗ್ರಾಮದಲ್ಲೇ ಸರ್, ಕನ್ಸರ್ನ್ ಪಂಚಾಯತ್ ಇರೋ ಹೆಡ್ ಕೇಂದ್ರ ಸ್ಥಾನದಲ್ಲೇ ಅದರಲ್ಲೇ ಆಗಿದೆ.
ವಿಡಿಯೋ ಒತ್ತುವರಿ
ಕನ್ಸರ್ನ್ ಪಿ ಡಿ ಅವ್ರು ಬಂದಿದ್ದಾರೆ ಸರ್.
ಯಾರಿದ್ದಾರೆ? ನೀವಾ?
ಲಾಸ್ಟ್ ಟೈಮ್ ಎರಡು ವರ್ಷಕ್ಕೆ ಮುಂಚೆ ಒಂದಾಗಿತ್ತು ಸರ್.
ಏನಾಗಿದೆ?
ಸರ್ ಸ್ಪಾಟಿಗೆ ಬರಲ್ಲ ಸರ್, ನೋಟಿಸ್ ಕೊಟ್ಟಿದ್ದೀನಿ ಅಂತ ಆನ್ಲೈನ್ ಅಲ್ಲಿ ರಿಪೋರ್ಟ್ ಹಾಕ್ತಾರೆ.
ಯಾಕೆ?
ರಿಪೋರ್ಟ್ ಹಾಕ್ಬಿಟ್ಟು
ಇಲ್ಲ ಸರ್, ಸ್ಪಾಟ್ಗೆ ಹೋಗಿ ನೋಡಿಬಿಟ್ಟೆ ಅವ್ರಿಗೆ ನೋಟಿಸ್ ಕೊಟ್ಟಿದ್ದು.
ಸರ್ ಅದಕ್ಕೆ ಸಂಬಂಧಪಟ್ಟಂತ ಫೋಟೋಗಳಿಂದ ಕೂಡ ಕೇಳಿ ಸರ್, ಇವ್ರು ಸ್ಪಾಟ್ ವಿಸಿಟ್ ಮಾಡಿರೋದು.
ಕಟ್ಟಾಗೆ ಬಿಡ್ಬೇಡ್ರಪ್ಪ, ಕಟ್ಬೇಕಾದ್ರೆ ಇದು ನೋಟಿಸ್ ಕೊಡಿ.
ಆಯ್ತು, ಇದ್ರ ಬಗ್ಗೆ ಒಂದು ನಿಮಿಷ, ಇದ್ರ ಬಗ್ಗೆ
ನಾವು ದೂರ್ ಕೊಟ್ರು ದೂರ್ ಸಾರ್ವಜನಿಕರಿಂದ ಕಟ್ಟೋದಕ್ಕೆ ಮುಂಚೆನೆ ದೂರ್ ಕೊಟ್ಟಿದ್ದೀವಿ. ಅದ್ರ ಬಗ್ಗೆ ಇವ್ರು ಏನು ಆಕ್ಷನ್ ತಗೊಳ್ಳಲ್ಲ
ಇದ್ರ ಬಗ್ಗೆ ಇದ್ರ ಬಗ್ಗೆ ಏನಾದ್ರು ಆಗಿದೆ?
ಇಲ್ಲ ಸರ್.
ನಾನೇ ಹೋಗಿ ಬರ್ತೀನಿ ಸರ್ ಅದಕ್ಕೆ. ಇದಕ್ಕೆ
ಸರ್. ಲಾಸ್ಟ್ ಟೈಮ್ ಒಂದ್ಸಲ ಬಂದಾಗ ಸಾಹೇಬ್ರು ಏನ್ ಹೇಳಿದ್ರು, ನಾನು ಪೊಲೀಸ್ ಡಿಪಾರ್ಟ್ಮೆಂಟ್ ಇಂದ ಪೊಲೀಸ್ ಪಿ ಸಿ ಕರ್ಕೊಂಡ್ ಬಂದು ತೆರವು ಮಾಡಿಸ್ಕೊಡ್ತೀನಿ ಅಂತ ಹೇಳಿದ್ರು. ಇದ್ರ ಬಗ್ಗೆ ಇನ್ನೂ ಆಕ್ಷನ್ ಆಗಿಲ್ಲ ಸರ್.
ಆಲ್ರೆಡಿ ಕಟ್ಟಿ.
ಒನ್ ಅಂಡ್ ಹಾಫ್ ಜನವರಿಲಿ ಹೇಳಿರೋದು ಸಾಹೇಬ್ರು, ನಾನು ಫಿಫ್ಟೀನ್ ಹದಿನೈದನೇ ತಾರೀಕು ಒಳಗಡೆ ಬರ್ತೀವಿ ಅಂತ.
ನೀವು ಎಷ್ಟು ಸಮಯ ಆಯ್ತು ಅಲ್ಲಿದ್ದು? ತಾವು ಎಷ್ಟು ಸಮಯ ಆಯ್ತು ಅಲ್ಲಿದ್ದು?
One and half two years ಆಗ್ತಾ ಬರ್ತಾ ಇದೆ ಸರ್.
ನಾನು ಹೇಳ್ದೇನು ನಾನು ಹೇಳ್ದೇನು
ಓಡಾಡ್ಬೇಕ್ರಿ ಜುಡಿಕ್ಷನ್ ಅಲ್ಲಿ.
ಫಸ್ಟ್ ಆಫ್ ಆಲ್ ಕೇಂದ್ರ ಸ್ಥಾನದಲ್ಲಿ ಇಲ್ಲ ಸರ್, ಅದರಿಂದ ಇಷ್ಟು ಆಗ್ತಿದೆ
ಸಿ, ನೀವು ಪಿ ಡಿ ಅವರು, yours is emergency service. You should be first thing, you should be in the headquarter. Second thing ಏನು ಅಂತ ಹೇಳಿದ್ರೆ, ನೀವು ಪರ್ಫೆಕ್ಟ್ ಇದನ್ನಾಗಿ ಏನು ಇಫೆಕ್ಟಿವ್ ಆಗಿ ಕೆಲಸ ಮಾಡಿದರೆ ಆ ಹೆಡ್ಡೇಕ್ ಇಲ್ಲಿವರೆಗೆ ಬರೋದಿಲ್ಲ, ನಿಮ್ಮ ತಾಲೂಕು ಎಕ್ಸಿಕ್ಯೂಟಿವ್ ಆಫೀಸರ್ಗೆ ಹೋಗೋದಿಲ್ಲ.
ಸರ್.
ಒಂದು ನಿಮಿಷ, ಒಂದು ನಿಮಿಷ ಇರಪ್ಪ, ಒಂದು ನಿಮಿಷ.
ರೀಸೆಂಟ್ ಆಗಿ.
ಅರ್ಥ ಆಯ್ತಾ ನಾನು ನಿಮಗೆ? ನೀವು ಇಫೆಕ್ಟಿವ್ ಆಗಿ ಕೆಲಸ ಮಾಡಿಲ್ಲ ಅಂದರೆ ಈ ರೀತಿ ಬರ್ತದೆ. ಅರ್ಥ ಆಯ್ತಾ ನಾನು ನಿಮಗೆ? ನೀವು ಎಲ್ಲಿ ಮನೆಯಲ್ಲಿ ನಿಮ್ಮದು? ಚಿಕ್ಕಬಳ್ಳಾಪುರನಾ? ಗೌರಿಬಿದನೂರು. ಎಷ್ಟು ಕಿಲೋಮೀಟರ್ ಆಗುತ್ತೆ ಇಲ್ಲಿಂದ?